ಇದೇ ಮಕ್ಕಳೇ, ನಮ್ಮ ಶಾಲೆಗೆ ವಿಶೇಷವಾಗಿ ನಮ್ಮ ಸರ್ಕಾರಿ ಪ್ರೌಢಶಾಲೆ ಕಮಠಾಣಕ್ಕೆ ವಿಶೇಷವಾಗಿ Jaimini Graphic Private Limited Bidar ಕಂಪ್ನಿಯವರು ನಮ್ಮ ಶಾಲೆಗೆ ಉಪಯೋಗ ಆಗಲಿ ಅಂತ ತಿಳ್ಕೊಂಡು ಒಂದು ಟಿ ವಿಯನ್ನು ದಾನದ ರೂಪದಲ್ಲಿ ನೀಡ್ಯಾರ. ನಾವೆಲ್ಲ ಶಿಕ್ಷಕರು ನಮ್ಮ ಶಾಲೆಯಲ್ಲಿ ಭಾಳ ಮಕ್ಕಳ ಸಂಖ್ಯೆ ಜಾಸ್ತಿ ಅದ. ಸ್ವಲ್ಪ ಟಿ ವಿ ಇದ್ರೆ ಮಕ್ಕಳು ಹೆಚ್ಚು ಕುತೂಹಲದಿಂದ ಕಲಿತಾರೆ. ಎಷ್ಟೊಂದು ವಿಷಯಗಳು ನಾವು ಕುಂತಲ್ಲೇ ಅವರಿಗೆ ಕಲಿಸ್ಲಿಕ್ಕೆ ಸಾಧ್ಯ ಆಯ್ತದ ಅಂತ ತಿಳ್ಕೊಂಡು ನಾವೆಲ್ಲ ಶಿಕ್ಷಕರು ಅವರಿಗೆ ಒಂದು ನಮ್ಮ ಶಾಲೆಗೆ ತಾವೇನಾದರೂ ಕೊಡುಗೆಯನ್ನು ನೀಡಬೇಕು ಅಂತ ಕೇಳ್ಕೊಂಡಾಗ ಆ ಕಂಪ್ನಿದವರು ನಮ್ಮ ಮಕ್ಕಳಿಗೆ ಅನುಕೂಲ ಆಗಲಿ ಅಂತ ತಿಳ್ಕೊಂಡು ಅವರು ಆ್ಯಂಡ್ರಾಯ್ಡ್ ಟಿ ವಿಯನ್ನು ನಮ್ಮ ಶಾಲೆಗೆ ಕಾಣಿಕೆಯಾಗಿ ನೀಡ್ಯಾರ. ನೋಡ್ರಿ ಮಕ್ಕಳೇ, ಈಗ ಈ ಟಿ ವಿ ಬಂದ ನಂತರ ನಾವು ಎಷ್ಟೊಂದು ಪಾಠಗಳು ನಾವು ನಿಮ್ಗೆ ಇಲ್ಲಿ ಕೂತಲ್ಲೇ ಎಲ್ಲ ಪ್ರದೇಶಗಳನ್ನು ತೋರಿಸ್ತೀವಿ. ಈಗ ಕನ್ನಡದಲ್ಲಿ ಉದಾಹರಣೆಗೆ ಈ ಕವಿ ಪರಿಚಯ ಹೇಳೋದಿತ್ತಂದ್ರ ಕವಿ ಫೋಟೋವನ್ನ ನಾವು ಇಲ್ಲೇ ತೋರಿಸ್ತೀವಿ ನಿಮಗೆ. ಕವಿ ಎಲ್ಲಿ ಹುಟ್ಟ್ಯಾರ ಅನ್ನೋದನ್ನ ಅವ್ರ ಪ್ರದೇಶವನ್ನ ತೋರಿಸ್ಲಿಕ್ಕೆ ಅನುಕೂಲ ಆಗ್ತದೆ. ಅವ್ರು ಯಾವ್ಯಾವ ಕೃತಿಗಳನ್ನ ಬರ್ದಾರ, ಅವ್ರಿಗೆ ಯಾವ್ಯಾವ ಪ್ರಶಸ್ತಿಗಳನ್ನ ಸಿಕ್ಕಾವ, ಅವೆಲ್ಲ ಸಮಗ್ರವಾಗಿ ತೋರಿಸ್ಲಿಕ್ಕೆ ನಿಮಗೆ ಭಾಳ ಅನುಕೂಲ ಆಗ್ತದೆ. ಕನ್ನಡ ಒಂದೇ ಇಲ್ಲ, ನಮಗ ವಿಜ್ಞಾನಕ್ಕೆ ಸಂಬಂಧಪಟ್ಟಂತ ಎಷ್ಟೋ ಪ್ರಯೋಗಗಳನ್ನ ನಾವು ಟಿ ವಿಯಲ್ಲಿ ನೋಡ್ಬೋದು, ಗಣಿತ ಸಂಬಂಧಪಟ್ಟಂತ ವಿಷಯಗಳನ್ನ ನೋಡ್ಬೋದು, ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂತ ಎಷ್ಟೋ ಪ್ರದೇಶಗಳು, ರಾಜರ ಆಳ್ವಿಕೆ ಕಾಲಗಳನ್ನ ನಾವು ಟಿ ವಿಯಲ್ಲಿ ಕೂತ್ ನೋಡ್ಬೋದು. ಈ ರೀತಿ ಎಲ್ಲಾ ವಿಷಯಗಳಿಗೂ ಕೂಡ ಇದು ಬಹಳಷ್ಟು ಅನುಕೂಲ ಅದ. ಅದರಲ್ಲಿ ವಿಶೇಷವಾಗಿ ಇವತ್ತ ನಾವು ಬೆಡಗಿನ ತಾಣ ಜೈಪುರ್ ಪಾಠವನ್ನ ಮಾಡ್ಬೇಕಾಗ್ಯದ ನೋಡಿ. ಅದಕ್ಕಿಂತ ಮುಂಚಿತವಾಗಿ ಜೈಪುರ್ನಲ್ಲಿ ಏನೇನಿದೆ ಅನ್ನೋದನ್ನ ನಾನು ನಿಮಗೆ ಟಿ ವಿ ಮೂಲಕ ತೋರಿಸ್ತಾ ಇದ್ದೀನಿ. ಈಗ ನೋಡ್ರಿ, ಜೈಪುರ್ನಲ್ಲಿ ಹೋದಾಗ ಅಲ್ಲಿ ಅಂಬೇರಕ್ಕೆ ನಾವು ಹೋದಾಗ ಅಲ್ಲಿ ಒಂದು ಕೋಟೆ ಸಿಗ್ತದೆ. ಆ ಕೋಟೆಯಲ್ಲಿ ಏನೇನದ, ಆ ಕೋಟೆ ಯಾವ ರೀತಿ ರಚನೆ ಆಗ್ಯದ ನೋಡ್ರಿ. ಆ ಕೋಟೆ ಮೊದಲಿಗೆ ನಾವು ಒಳಗೆ ಹೋದ ತಕ್ಷಣ ದೊಡ್ಡದಾದ ಸಭಾಂಗಣವನ್ನ ನೋಡ್ತೀವಿ. ಸಭಾಂಗಣ, ಆ ಸಭಾಂಗಣ ಸಣ್ಣ ಸಣ್ಣ ಕನ್ನಡಿಯ ಚೂರುಗಳಿಂದ ಮಾಡಲ್ಪಟ್ಟದ್ದು. ಆ ಸಭಾಂಗಣದಲ್ಲಿ ನಾವು ಒಂದು ದೀಪವನ್ನ ಹಚ್ಚಿದ್ರ ಅಲ್ಲಿ ಲಕ್ಷ ಗಟ್ಟಲೆ ದೀಪಗಳು ನಮ್ಮ ಕಣ್ಣಿಗೆ ಕಾಣಿಸ್ತವೆ. ಮತ್ತ ಅಲ್ಲಿನ ಒಂದು ಕೋಟೆ, ಅಂಬೇರದ ಕೋಟೆ, ಹಾಲುಗಲ್ಲಿನಿಂದ ರಚನೆಯಾದಂಥ ಕೋಟೆ. ಅದು ರಜಪೂತರ ಕಾಲದ ಕೋಟೆ. ಅದು ನೋಡ್ರಿ, ಎಷ್ಟೊಂದು ವಾಸ್ತುಶಿಲ್ಪಿಯಿಂದ ಕೂಡಿದಂಥ ಕೋಟೆ. ಈ ಸಮಗ್ರ ಮಾಹಿತಿಯನ್ನ ನಾವು ಇಲ್ಲಿ ಕೂತಲ್ಲೇ ನಿಮಗ ಇಡೀ ಜೈಪುರದ ಚಿತ್ರವನ್ನೇ ಚಿತ್ರಣವನ್ನೇ ನಿಮ್ ಕಣ್ಮುಂದ್ ತರ್ಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಅದು ಯಾವ್ದ್ರ ಮೂಲಕ ಸಾಧ್ಯ ಆಯ್ತು? ಟಿವಿ ಮೂಲಕ ಸಾಧ್ಯ ಆಯ್ತಲ್ಲ. ಇದರಿಂದ ನಮಗೆ ಬಹಳಷ್ಟು ಉಪಯೋಗ ಆಗ್ಯದ ಇಲ್ಲ? ಆಗ್ಯದ? ನೀವೆಲ್ಲ ಬಹಳ ಸಂತೋಷ ಇದ್ರಲ್ಲ? ಟಿವಿ ನೋಡೋ ಮೂಲಕ ಮಕ್ಕಳೇ, ಈ ಜೈಪುರದ ಕೆಲವೊಂದು ಪ್ರದೇಶಗಳನ್ನ ನೀವು ವೀಕ್ಷಣೆ ಮಾಡಿ.